ಪೊಲೀಸರ ಆಡಳಿತದ ವಿರುದ್ಧ ಸಮರ ಸಾರಿದ ಪಿ ರಾಜು. ಹಾರುಗೇರಿಯಲ್ಲಿ ಬೃಹತ್ ಪ್ರತಿಭಟನೆ. ಹಾರುಗೇರಿ ಪಿಎಸ್ಐ ಮಾಳಪ್ಪ ಪೂಜಾರಿ ವಿರುದ್ಧ ಪ್ರತಿಭಟನೆ. ಮಾಜಿ ಶಾಸಕ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಪಿ ರಾಜೀವ್ ರವರ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ಮಾಡಲಾಯಿತು. ಪಟ್ಟಣದ ಋಷಭೇಂದ್ರ ಮಠದಿಂದ ಪೊಲೀಸ್ ಠಾಣೆವರೆಗೆ ಪ್ರತಿಭಟನಾ ಮೆರವಣಿಗೆ ನಡೆಸಲಾಯಿತು. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಹಾರುಗೇರಿ ಪಟ್ಟಣ ಪಿಎಸ್ಐ ಮಾಳಪ್ಪ ಪೂಜಾರಿ ಭ್ರಷ್ಟ ಅಧಿಕಾರಿ, ಸಾಮಾನ್ಯ ಜನರಿಂದ ಅನೇಕ ಪ್ರಕರಣಗಳಲ್ಲಿ ಲೂಟಿ ಆರೋಪ ಮಾಡಿದ್ದಾರೆ. ಇನ್ನು ಪಕ್ಷಾತೀತವಾಗಿ ಕೆಲಸ ಮಾಡ್ತಾ ಇಲ್ಲ, ಜನರನ್ನ ಬೆದರಿಸಿ ಸುಲಿಗೆ ಮಾಡ್ತಿದ್ದಾರೆ ಅಂತ ಆರೋಪಿಸಿದ್ರು. ಸಾಕ್ಷಿ ಸಮೇತವಾಗಿ ಬಂದಿದ್ದೇವೆ ಅಂತ ಪ್ರತಿಭಟನೆ ನಡೆಸಿದ್ರು. ಅಥಣಿ ಡಿವೈಎಸ್ಪಿಗೆ 15 ದಿನಗಳ ಗಡುವು ನೀಡಿದ ಪಿ ರಾಜು ಮತ್ತು ಹಾರುಗೇರಿಯ ಗ್ರಾಮಸ್ಥರು. ವರದಿ ಸಿದ್ದಾರಾಮ್ ಗೌಡ್ ಪಾಟೀಲ್, ರಾಯಬಾಗ.
ಪಾಪ ಈ ಶಾಸಕರಿಗೆ ಕಾನೂನಿನ ಅರಿವು ಬಹಳ ಕಡಿಮೆ. ಅವರಿಗೆ ಯಾವ ರೀತಿ ಮಾತಾಡಬೇಕು. ನಾನು ಪಾಪ ಈ ಭ್ರಷ್ಟಾಚಾರದ ಬಗ್ಗೆ ನಾನು ಪ್ರಶ್ನೆ ಎತ್ತದೆ, ಅವರು ಯಾವುದೋ ವೈಯಕ್ತಿಕ ವಿಷಯಗಳನ್ನು ಹೇಳೋದಕ್ಕೆ ಇದು ಮಾಡಿದರು. ಅಂದರೆ ಭ್ರಷ್ಟಾಚಾರ ಯಾಕಿದೆ ಶಾಸಕರಿಗೂ ನಾನು ಪ್ರಶ್ನೆ ಮಾಡ್ತಾನೆ, ಪಾಪ ಹೊಸಬ್ರು ಇದ್ದೀರಿ ತಾವು. ಒಂದು, ಈ ಭ್ರಷ್ಟಾಚಾರ ನಡೀತಾ ಇದೆಯೋ ಇಲ್ಲೋ ಜನರಿಗೆ ತಿಳಿಸಿ, ನೀವು ಎಂಡಾರ್ಸ್ ಮಾಡಿ. ಹಾರೋಗೇರಿಯಲ್ಲಿ ನನ್ನ ಭ್ರಷ್ಟಾಚಾರದ ಬಗ್ಗೆ ಪ್ರಶ್ನೆ ಎತ್ತಿದಾಗ ಯಾವುದೋ ಹತಾಶೆ ಭಾವನೆಯಿಂದ ಬೇರೆ ಕತೆ, ಕಾಗೆ ಗುಬ್ಬೆ ಕತೆ ಹೇಳೋದು ಬಿಡಿ. ಹಾರೋಗೇರಿಯಲ್ಲಿ ಭ್ರಷ್ಟಾಚಾರ ಇದೆಯೋ ಇಲ್ವೋ, ಇದ್ದರೆ ನಿಮಗೆ ತಡಿಲಿಕ್ಕೆ ಯಾಕಾಗಿಲ್ಲ, ಅಥವಾ ಇಲ್ಲ ಅಂತ ಹೇಳಿದ್ರೆ ಈಗ ಹಣ ವಸೂಲಿ ಮಾಡಿದಾರಲ್ಲ ಅದಕ್ಕೆ ನಿಮಗೂ ಪಾಲು ಹೋಗಿದೆ ಅಂತ ಜನ ಯೋಚನೆ ಮಾಡ್ತಾರೆ. ಪೊಲೀಸ್ ಠಾಣೆಗಳು ಜನಸಾಮಾನ್ಯರ ರಕ್ಷಣಾ ಕೇಂದ್ರಗಳು ಆಗಬೇಕು ಅನ್ನುವಂಥದ್ದು ಮೂಲ ಪೊಲೀಸ್ ಮ್ಯಾನ್ಯುವಲ್ನ ಉದ್ದೇಶ. ಕಾನೂನನ್ನ ಬಳಸಿಕೊಂಡು ಲಂಚವನ್ನ ವಸೂಲಿ ಮಾಡುವಂಥದ್ದು ಇದೆಯಲ್ಲ, FIR ಆಗಿದೆ ಅಂತ ಹೇಳಿ ಸುಳ್ಳು FIR ಆಗಿದೆ ಅಂತ ಗೊತ್ತಾದ ಮೇಲೂ, ಈತ ನಿರಪರಾಧಿ ಇದ್ದಾನೆ ಅಂತ ಗೊತ್ತಾದ ಮೇಲೂ ಲಂಚಕ್ಕಾಗಿ ಅವನಿಗೆ ನಿನ್ನನ್ನು ಅರೆಸ್ಟ್ ಮಾಡ್ತೀನಿ, ನಿನ್ನ ಮನೆಗೆ ಪೊಲೀಸನ್ನ ಕಳಿಸ್ತೀನಿ, ನೀನು ಬಂದು ಭೇಟಿಯಾಗುವಂತ ಹೇಳುವಂಥದ್ದು.
ಕಾನೂನಾತ್ಮಕವಾಗಿ ಬೇಲ್ ಆದ ಮೇಲೆ 2 ಲಕ್ಷ ಕೊಡುವಂತ ಹೇಳಿ ಲಂಚಕ್ಕೆ ಡಿಮಾಂಡ್ ಇಡುವಂಥದ್ದು. ಸಿವಿಲ್ ಮ್ಯಾಟರ್ನಲ್ಲಿ ಪೊಲೀಸರಿಗೆ ಅಧಿಕಾರವೇ ಇಲ್ಲ. ಆ ಸಿವಿಲ್ ಮ್ಯಾಟರ್ನಲ್ಲಿ ಇವರು ಬೇರೆಯವರಿಗೆ ಪೊಸೆಷನ್ ಕೊಡಿಸೋದಕ್ಕೆ ಹೋಗುವಂಥದ್ದು ಇದು ಇತ್ತೀಚಿನ ದಿನಗಳಲ್ಲಿ ಮಿತಿ ಮೀರಿ ಹೋಗಿದೆ. ಇದರಲ್ಲಿ ವ್ಯವಸ್ಥೆ ಹೇಗಿರುತ್ತೆ ಅಂದರೆ, ಕೆಳಗಿನವನು ತಪ್ಪು ಮಾಡಿದರೆ ಮೇಲಿನ ವರಿಷ್ಠಾಧಿಕಾರಿಗಳು ಪ್ರಾಮಾಣಿಕವಾಗಿದ್ದರೆ ಕೆಳಗಿನವನು ಹೆದರ್ತಾನೆ. ಸೊ ಜನಸಾಮಾನ್ಯರು ಈಗ ನಿರ್ಧಾರ ಮಾಡ್ತಾರೆ, ಈತ ಭ್ರಷ್ಟ ಅನ್ನೋದು ಜನರ ಮನಸ್ಸಿಗೆ ಗೊತ್ತಿದೆ, ಜನರು ಅನುಭವಿಸ್ತಿದ್ದಾರೆ. ಇದು ವರಿಷ್ಠ ಅಧಿಕಾರಿಗಳ ಮನಸ್ಸಿಗೆ ಬರಲಿಲ್ಲ ಅಂದ್ರೆ ಒಂದು ಪ್ರಾಮಾಣಿಕ ತನಿಖೆ ಆಗಿರ್ಲಿಕ್ಕಿಲ್ಲ, ಅಥವಾ ನಾವು ಹೇಳೋದು ಸುಳ್ಳಿರ್ಬೇಕು, ಇಲ್ಲ ಇವ್ರ ರಕ್ಷಣೆ ಇಡಬೇಕು ಅವ್ರಿಗೆ. ಇದನ್ನ ಈ ಜನಸಾಮಾನ್ಯರು ತೀರ್ಮಾನ ಮಾಡ್ತಾರೆ. ಪೊಲೀಸ್ ವ್ಯವಸ್ಥೆ ಬಗ್ಗೆ ವರಿಷ್ಠರ ಗಮನಕ್ಕೆ ತಂದಾಗ ಇವರು ಏನು ಕ್ರಮ ತಗೊಳ್ತಾರೆ ಅನ್ನೋದ್ರ ಮೇಲೆ ವರಿಷ್ಠಾಧಿಕಾರಿಗಳು ವಿಶ್ವಾಸ ಉಳಿಸ್ಕೊಳ್ತಾರೆ, ಇಲ್ಲ ಜನಸಾಮಾನ್ಯರಿಗೆ ನಾನು ಸಾರ್ವಜನಿಕ ಜೀವನದಲ್ಲಿರೋನು, ಒಂದು ನಾನು ಸುಳ್ಳು ಹೇಳ್ತಿರ್ಬೇಕು, ಇಲ್ಲ ಅಂದ್ರೆ ವರಿಷ್ಠರು ಜನಸಾಮಾನ್ಯರ ದೃಷ್ಟಿಯಲ್ಲಿ ಅವರು ವಿಶ್ವಾಸ ಕಳ್ಕೊಳ್ಬೇಕು. ಎರಡರಲ್ಲಿ ಒಂದಾಗತ್ತೆ. ಹಾಗಾಗಿ ಪ್ರಾಮಾಣಿಕ ಅಧಿಕಾರಿಗಳು ಇರಬೇಕು. ಭ್ರಷ್ಟ ಅಧಿಕಾರಿಗಳು ಇದ್ರೆ ತಮ್ಮ ಮೂಲಕ ಎಲ್ಲರಿಗೂ ಹೇಳ್ತಾನೆ, ಯಾವನೇ ಒಂದು ಪೈಸೆ ಲಂಚ ಕೇಳಿದ್ರೆ ಗಟ್ಟಿಯಾಗಿ ಎದುರಿಸುವಂತಹ ದಿಟ್ಟತನವನ್ನ ತೋರಿಸಿ. 10 ವರ್ಷದಲ್ಲಿ ನಾನು ಶಾಸಕನಾಗಿದ್ದಾಗ ಬಹಳ ವಿಶ್ವಾಸದಿಂದ ಹೇಳ್ತಿದ್ದೆ ಈ ಮಾತು. ನನ್ನ ತಾಲೂಕಿನಲ್ಲಿ ಯಾವುದೇ ಒಬ್ಬ ಅಧಿಕಾರಿ 10 ಪೈಸೆ ಲಂಚ ಕೇಳಿದ್ರೆ ಒಂದು ಆ 10 ಪೈಸೆಯಲ್ಲಿ ನನಗೆ ಶೇರ್ ಇರಬೇಕು.